ನಮಸ್ಕಾರ ಎಲ್ಲರಿಗೂ, welcome back to my channel. ಒಂದು 2 ಕೆಜಿ ಅಕ್ಕಿ ನಾನು ತೊಳೆದು ನೆರಳಾಗ ಒಣಗಿಸ್ಕೊಳಕತ್ತೀನಿ. ಅಂದರೆ ಇಲ್ಲೇ ಹಾಕ್ಕೊಂಡ್ರಾತು ಹಾಲ್ನಾಗ ಅಂತ ಹಾಕ್ಕೊಳಕತ್ತೀನಿ. ರೇಷನ್ ಅಕ್ಕಿ ತೊಗೊಂಡಿನಿ. ಇನ್ನು ನಮಸ್ಕಾರ ಎಲ್ಲರಿಗೂ, welcome back to my channel. ಈಗ ಬ್ಲಾಗ್ನ ಶುರು ಮಾಡಕತ್ತೀನಿ ನೋಡ್ರಿ. ಒಂದು 2 ಕೆಜಿ ರೇಷನ್ ಅಕ್ಕಿ ನಾನು ತೊಳೆದು ಬಸಿ ಇಟ್ಟಿದ್ದೆ. ಸೊ ಅವನ್ನ ಒಣ ಹಾಕ್ಕೊಳಕತ್ತೀನಿ. ಇನ್ನೇನು ದೀಪಾವಳಿಗೆಲ್ಲ ಸ್ನ್ಯಾಕ್ಸ್ ಮತ್ತು ಫರಾಳ ಅಂತೀವಲ್ಲ, ಸೊ ಏನೇನು ತಯಾರಿ ಮಾಡ್ಕೊಳಕತ್ತೀನಿ ಮುಂಚಿತವಾಗಿ. ಸೊ ಸ್ವಲ್ಪ ನಾನೆಲ್ಲ ಈ ರೀತಿ ತಯಾರಿ ಮಾಡಿಕೊಂಡು ಇಟ್ಕೋತೀನಿ. ಅದನ್ನು ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಯಾಕಂದರೆ ಒಬ್ಬರ ಇದ್ದಾಗ ಎಲ್ಲ ಒಂದೇ ದಿನ ಮಾಡೋಕ್ಕಂತೂ ಆಗಂಗಿಲ್ಲ ರೀ. ಸೊ ಹೀಗಾಗಿ ನನಗೆ ಟೈಮ್ ಇದ್ದಾಗ ಸೊ ಈ ರೀತಿ ಎಲ್ಲ ಮಾಡಿ ಇಟ್ಕೋತೀನಿ. ಇವು ಅಕ್ಕಿನ ಕ್ಲೀನಾಗಿ ತೊಳೆದು ಈ ರೀತಿ ಎಲ್ಲ ಬಸಿ ಇಟ್ಕೊಂಡಿದ್ದೆ. ಬಸಿ ಇಟ್ಕೊಂಡು ನೆರಳೊಳಗನ ಹಿಂಗೆ ಒಣಗಿಸಿ ಇಟ್ಕೊಂಡೆ ಅಂದ್ರೆ ನಂಗೆ ಗಿರಣಿಗೆ ಹಾಕ್ಸೋಕೆ ಈಸಿ ಆಗ್ತೈತಿ. ಮತ್ತು ಚಕ್ಲಿಗೆ ಏನೆಲ್ಲ ಹಾಕಬೇಕು, ಆವಾಗ ಗಿರಣಿ ಕೊಡೋ ಮುಂದೆ ಮತ್ತೆಲ್ಲ ರೆಡಿ ಮಾಡಿಕೊಂಡು ಹುರಿದು ಕೊಡೋಕೆ ಈಸಿ ಆಗ್ತೈತಿ. ಅಂದರೆ ಇದನ್ನು ನಾನು ಒಂದು ಸ್ವಲ್ಪ ಮೊದಲೇ ಮಾಡಿ ಇಟ್ಕೊಂಡಿರ್ತೀನಿ. ಒಂದು 2 ಕೆಜಿ ಅಕ್ಕಿ ತೊಳೆದು ಹಾಕ್ಕೊಂಡಿನಿ. ಸೊ ಚಕ್ಲಿ ಮಾಡೋದಂತೂ ನಾನು ಸುಮಾರು ಸತ ಶೇರ್ ಮಾಡ್ಕೊಂಡಿನಿ, ನಾನು ಯಾವ್ಯಾವ ರೀತಿ ಚಕ್ಲಿ ಮಾಡ್ತೀನಿ ಅಂತ. ಸೊ ಹುರಿದು ಅಕ್ಕಿ ಹುರಿದು ಎಲ್ಲ ಹಾಕಿ ಅದು ಮಾಡ್ತೀವಲ್ಲ, ಅದನ್ನು ಶೇರ್ ಮಾಡ್ಕೊಂಡಿನಿ. ಮತ್ತು ಇನ್ಸ್ಟಂಟಾಗಿ ಮಾಡೋದು ಶೇರ್ ಮಾಡ್ಕೊಂಡಿನಿ. ಸೊ ಈ ವರ್ಷ ನೋಡೋಣ ಎಷ್ಟು 1 ಕೆಜಿದು ಮಾಡ್ತಿರೋ 2 ಕೆಜಿದು ಮಾಡ್ತಿರೋ ಎಲ್ಲ ಶೇರ್ ಮಾಡ್ಕೊತೀನಿ. ಜಸ್ಟ್ ಅಕ್ಕಿ ತೊಳೆದು ಹಾಕಾಕತ್ತೀನಿ. ಇನ್ನೊಂದು ಮತ್ತು ನಮ್ಮದು ಕರ್ಜಿಕಾಯಿ ಮೇನ್ ಇನ್ನೊಂದು ಸ್ನ್ಯಾಕ್ಸ್ ಇರ್ತೈತಿ ಸ್ವೀಟ್ನೊಳಗೆ, ಕಾಣಿಸಂಗಿಲ್ಲ ಅಂತ ಇವನ್ನ ಇನ್ನು ಚಕ್ಲಿ ಸಾರಿ ಕರ್ಜಿಕಾಯಿಗೆ ಏನೆಲ್ಲ ಬೇಕು ಅದನ್ನು ರೆಡಿ ಮಾಡ್ಕೊತೀನಿ. ಮೇನ ಕೊಬ್ಬರಿ ತುರಿಬೇಕು. ಒಣ ಕೊಬ್ಬರಿ ಎಲ್ಲ ತುರಿದು ಇಟ್ಕೊಂಡೆ ಅಂದ್ರೆ ನಾವು ನಮ್ಮ ಕಡೆಗೆಲ್ಲ ಸೂಸ್ಲ ಅಂತಾರೆ, ಕೆಲವೊಬ್ರು ಫೀಲಿಂಗು ಅಂತಾರೆ, ಕೆಲವೊಬ್ರು ಏನೋ ಅಂತಾರೆ. ಅದಕ್ಕೆ ನಾವಂತೂ ಸೂಸ್ಲ ಅಂತೀವಿ. ಸೊ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಸೊ ಇಷ್ಟು ಹಾಕಿದ್ನಿ ಅಂದ್ರೆ ಇಡೀ ದಿನ, ಇಲ್ಲಾಂದ್ರೆ ಸಾಯಂಕಾಲ ಹಾಕಿದ್ವಿ ಅಂದ್ರೆ ಬೆಳಗ್ಗೆ ತನಕ ಅಂದ್ರೆ ಆರ್ಕೊಂಡ್ಬಿಡ್ತಾವೆ.
ನಮ್ಮ ಸಿದ್ದು ಒಬ್ಬನು ಇಲ್ಲೇ ಓಡಾಡ್ತಾನೆ. ಸೊ ಹೀಗಾಗಿ ಇಷ್ಟು ಹಾಕ್ಕೊಂಡಿನಿ. ಇಷ್ಟು ಹಾಕೊಂಡ್ರೆ ಸಾಕು. ಚಕ್ಲಿ ಅಕ್ಕಿ ಎಲ್ಲ ಒಣ ಹಾಕಿ ಬಂದೆ ನೋಡ್ರಿ. ಈ ಕಡೆಗೆ ಕರ್ಚಿಕಾಯಿ ಸೂಸ್ಲ ಮಾಡಿಕೊಂಡು ಇಟ್ಕೊಂಡ್ರಾತು ಅಂತ ರೆಡಿ ಮಾಡ್ಕೊಳಕತ್ತೀನಿ. ಮುಂಚಿತವಾಗಿ ತಯಾರಿ ಅಂತಂದ್ರೆ ಇದೇ ಇರ್ತೈತೆ ನೋಡ್ರಿ ನಂದು. ಒಂದು 2-3 ದಿನ ಮುಂಚಿತವಾಗಿ ನಾನು ಇದನ್ನ ಮಾಡಿ ಇಟ್ಕೊಂಡೆ ಅಂದ್ರೆ ಹಬ್ಬದಾಗೂ ನಂಗೆ ಈಸಿ ಆಗ್ತೈತಿ. ಒಂದು ದಿನದ ಒಂದು 10 ಕೆಲಸ ಮಾಡ್ತೀವಿ ಅಂತಂದ್ರೆ ಅದ್ರಾಗ ಒಂದು 8 ಆದರೂ ಮಾಡೋಕೆ ನಾನು ಪ್ರಯತ್ನ ಮಾಡ್ತೀನಿ. ಬೆಳಗ್ಗೆ ಎದ್ದು ನಾನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಇವತ್ತು ಈ ರೀತಿ ಕೆಲಸ ಆಗಬೇಕು, ಈ ರೀತಿ ಎಲ್ಲ ಮಾಡ್ಕೋಬೇಕು. ಇನ್ನು ಹಬ್ಬದ ಎಕ್ಸ್ಟ್ರಾ ಕೆಲಸ ಇದ್ದರೂ ಅದರ ಆ್ಯಡ್ ಮಾಡಿ ಒಂದು ಟೈಮ್ ಟೇಬಲ್ ಅಂತ ನಾನು ಮಾಡ್ಕೊಂಡಿರ್ತೀನಿ. ಅಂದ್ರೆ ಇವತ್ತು ಇವನ್ನೆಲ್ಲ ಮಾಡ್ಕೊಂಡೆ ಅಂದ್ರೆ ನಾಳೆ ನಂಗೆ ಈಸಿ ಆಗ್ತತಿ ಅಂತ ಒಂದು ಪ್ಲ್ಯಾನ್ ಇರ್ತತಿ. ಬಟ್ ಅದ್ರೊಳಗೆ ಒಂದು 8 ಮಾಡಿದರು ಇನ್ನೆರಡು ಆಗಲಿಲ್ಲ ಅಂತ ನಾನೇನು ಕೊರಗಕ್ಕೆ ಹೋಗಂಗಿಲ್ಲ. ಅವು ಇಷ್ಟು ಕಂಪ್ಲೀಟ್ ಮಾಡಬೇಕಿತ್ತು ಅಂತಂದು ಅಂದ್ಕೊಳ್ಳಂಗಿಲ್ಲ. ಸೊ 8 ಆದರೂ ಮಾಡಿದ್ನೆಲ್ಲ, ಸಕ್ಸಸ್ ಆತಲ್ಲ, ನಾನೆಲ್ಲ ಇವತ್ತು ಒಂದು 10ರೊಳಗೆ 8 ಮಾಡಿದ್ನಲ್ಲ, ಆ ಖುಷಿ ಏನೈತಲ್ಲ ನಂಗೆ ಭಾಳ ಇದು ಆಗ್ತತಿ. ಇನ್ನು 2 ಉಳಿದಿದ್ವು ಇರ್ತಾವಲ್ಲ ರೀ, ನೆಕ್ಸ್ಟ್ ನಾನು ಅದನ್ನ ಮ್ಯಾಚ್ ಮಾಡ್ಕೋಬೇಕು ಅಂತ ಪ್ರಯತ್ನ ಮಾಡ್ತೀನಿ. ಇದು ಒಂದು ನನ್ನ ರೂಟೀನ್ ಒಳಗೆ. ಮತ್ತು ಇದೇನಾದರೂ ಹಬ್ಬದ ಕೆಲಸದೊಳಗೆ ಎಕ್ಸ್ಟ್ರಾ ಕೆಲಸ ಇರ್ತಾವಲ್ಲ ರೀ, ಯಾಕಂದ್ರೆ ಎಲ್ಲ 10ಕ್ಕೆ 10 ಕೆಲಸ ನಾವು ಒಂದೇ ದಿನ ಮಾಡ್ಬೇಕಂದ್ರೆ ಆಗಂಗಿಲ್ಲ ರೀ. ಮೀನ್ಸ್ ಎಲ್ಲ ಕೆಲಸ ನಾವು ಅವತ್ತು ಮಾಡಬೇಕು ಅಂತಂದ್ರೆ ಆಗಂಗಿಲ್ಲ. ಸೊ ಈ ರೀತಿ ನಾವು ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಡೈಲಿ ರೂಟೀನ್ ಅಂತೂ ಇರದೇ ಇರತ್ತಲ್ಲ ರೀ. ನಾವು ಹೋಮ್ ಮೇಕರ್ ಅಂದ್ರೆ ನಮ್ಗೆ ಇವಂತೂ ಡೈಲಿ ರೂಟೀನ್ ಜೊತೆಗೆ ಈ ಒಂದು 2 ಎಕ್ಸ್ಟ್ರಾ ಮಾಡಬಹುದು ಅಂದ್ಕೊಂಡು ನಾವು ಮಾಡಿದ್ರೆ ಆಕೆ ಆಗ್ತೈತೆ ನಮ್ಗೆ. ಸೊ ಇನ್ನು ಎರಡಲ್ರಿ ಮತ್ತು ನಾಳೆ ಪ್ರಯತ್ನ ಮಾಡೋಣ ಅಂತಂದು ಹೇಳಿ ನಾನು ಒಂದು ಈ ರೀತಿ ನಾನು ಪ್ಲ್ಯಾನ್ ಮಾಡ್ಕೋತೀನಿ. ಹೀಗಾಗಿ ನನಗೆ ಹಬ್ಬದಾಗ ಭಾಳ ಈಸಿ ಆಗ್ತೈತೆ ನೋಡಿರಿ. ಇಲ್ಲಾಂದ್ರೆ ಏನಾಗ್ತೈತಿ ಅಂದ್ರೆ ಎಲ್ಲ ಒಂದೇ ದಿನ ಮಾಡೋದಕ್ಕಿಂತನೂ ಈ ರೀತಿ ಒಂದು ನಮ್ಮ ರೂಟೀನ್ ಒಳಗೆ ಒಂದೆರಡು ಎಕ್ಸ್ಟ್ರಾ ಕೆಲಸ ಮಾಡ್ಕೋತ ಹೋದ್ವಿ ಅಂದ್ರೆ ಮತ್ತೇನಾದರೂ ಹಬ್ಬದ ಪೂಜೆ ಸಾಮಾನು ತೆಗೆದಿಟ್ಕೊಳ್ಳೋದು, ಜೋಡಿಸ್ಕೊಳ್ಳೋದು, ಹೊರಗಿನ ಶಾಪಿಂಗು, ಈ ರೀತಿ ನಮ್ಮದು ರೂಟೀನ್ ಜೊತೆಗೆ ನಾನು ಎಕ್ಸ್ಟ್ರಾ ಕೆಲಸ ಜೋಡಿಸ್ಕೊಂಡು ಮಾಡಿದೆ ಅಂದ್ರೆ ಈಸಿ ಆಗಿಬಿಡ್ತೈತಿ. ಈಗ ಎಳ್ಳು ಹುರ್ಕೊಳಕತ್ತೀನಿ ನೋಡಿರಿ. ಕೊಬ್ಬರಿ ಎಲ್ಲ ಚೆಂದಾಗಿ ಹುರ್ಕೊಂಡೆ ಒಂದಿಷ್ಟು ಒಂದು ಬೌಲ್ನಷ್ಟು ನಾನು ಈಗ ಬಿಳಿ ಎಳ್ಳು ಹುರ್ಕೊಳಕತ್ತೀನಿ. ಇದ್ರ ಜೊತೆಗೆ ನೀವು ಸಣ್ಣದು ಒಂದು ಬಾಂಬೆ ರವೆ ಸೇರಿಸಿದ್ರು ನಡೀತೈತಿ, ಬೇಕಂದ್ರೆ ಸೇರಿಸ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಇವಾಗ ಜಾಸ್ತಿ ಕ್ವಾಂಟಿಟಿ ಮಾಡೋದು ಇತ್ತು ಅಂದ್ರೆ ಒಂದು ಸ್ವಲ್ಪ ರವೆ ಹುರಿದು ಹಾಕಿದ್ರು ಈಸಿ ಆಗ್ತೈತಿ. ಸೊ ಎಳ್ಳು ಈಗ ಚಟಪಟ ಸಿಡಿದ್ವು ಅಂದರೆ ಇದನ್ನು ತಕ್ಕೋತೀನಿ ರೀ. ಇದಕ್ಕೆ ನಾನು ಏನು ಮಾಡ್ತೀನಿ ಅಂದ್ರೆ ಸಕ್ಕರೆ ಜೊತೆಗೆ ಒಂದು 2 ಏಲಕ್ಕಿ ಸೇರಿಸಿ ಮಿಕ್ಸಿ ಮಾಡಿ ಪೌಡ್ರ್ ಆಲ್ರೆಡಿ ಇಟ್ಕೊಂಡಿನಿ ನಾನು. ಕೊಬ್ಬರಿ ಮತ್ತು ಎಳ್ಳು ತಣ್ಣಗಾದಮೇಲೆ ನಾವು ಸಕ್ಕರೆ ಪುಡಿ ಸೇರಿಸ್ಬಿಟ್ವಿ ಅಂದ್ರೆ ನಮ್ಮದು ಕರ್ಚಿಕಾಯಿ ಸೂಸ್ಲ ರೆಡಿ ಆಗ್ತೈತೆ ರೀ. ಮಾಡಬೇಕಾದ್ರೆ ನಾವು ನಮಗೆ ಯಾವಾಗ ಬೇಕೋ ಡ್ರೈ ಫ್ರೂಟ್ಸು ನೋಡಿಕೊಂಡು ಹಾಕ್ಕೊಂಡು ಮತ್ತೊಂದು ಸತಿ ಮಿಕ್ಸ್ ಮಾಡಿ ಕರ್ಚಿಕಾಯಿ ಮಾಡೋಕೆ ಈಸಿ ಆಗ್ತೈತಿ. ಈ ರೀತಿ ನಂದು ಇವತ್ತಿನ ವ್ಲಾಗ್ನೊಳಗೆ ಈ ಎಕ್ಸ್ಟ್ರಾ ಎರಡು ಕೆಲಸ ಏನು ಮಾಡಿದ್ನಲ್ರಿ, ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ. ಈ ರೀತಿ ನಾವು ಒಂದು ಪ್ಲ್ಯಾನ್ ಹಾಕ್ಕೊಂಡು ಮಾಡಿದ್ವಿ ಅಂದ್ರೆ ಹಬ್ಬದ ಕೆಲಸನೂ ಈಸಿ ಆಗ್ತಾವೆ. ಮತ್ತು ನಮಗೂ ಏನಾಗ್ತೈತೆ ಅಂದ್ರೆ ಒಂದೇ ಸತಿಗೆ ಬರ್ಡನ್ನು ಆಗಂಗಿಲ್ಲ ರೀ. ಎಲ್ಲ ಒಂದೇ ಸತಿಗೆ ಅಂದ್ರೆ ಆಗಂಗೂ ಇಲ್ಲ. ಸೊ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ಕೋತೀನಿ. ಈಗ ಎಳ್ಳು ಮಸ್ತಾಗಿ ಹುರಿದು ನೋಡಿರಿ, ಹುರಿದಾದ್ಮೇಲೆ ಒಂದು ಇದಕ್ಕೆ ತಕ್ಕೋತೀನಿ. ತಕೊಂಡ್ಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಇನ್ನು ಬೆಲ್ಲದ ಕರ್ಜಿಕಾಯಿ ಮಾಡ್ಬೇಕಂದ್ರೆ ಶೇಂಗಾ ಹುರಿದು ಅದನ್ನು ಪೌಡ್ರ್ ಮಾಡಿ ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಈ ರೀತಿ ನಾನು ಮಾಡ್ತೀನಿ. ಈಗ ಎಳ್ಳೆಲ್ಲ ಚೆಂದಾಗಿ ಹುರ್ಕೊಂಡಿದ್ನಲ್ರಿ, ಗ್ಯಾಸ್ ಆಫ್ ಮಾಡಿದ್ದೆ. ಇನ್ನೂ ನಂಗೆ ಕಡಾಯಿ ಬಿಸಿನೇ ಐತಲ್ಲ, ಅದಕ್ಕೆ ನಾನು ಏನು ಮಾಡ್ತೀನಿ ಅಂದ್ರೆ ಅಷ್ಟು ಕೊಬ್ಬರಿನ ಹಾಕ್ಕೊಂಡು ಎರಡೂ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಇದಾದಮೇಲೆ ಇದು ತಣ್ಣಗಾಗಿದೆ, ನಾನು ಸಕ್ಕರೆ ಪುಡಿ ಸೇರಿಸ್ಕೊತೀನಿ. ಸೊ ಇವತ್ತಿನ ತಯಾರಿ ಇದು ಇತ್ತು ನೋಡಿರಿ. ಇನ್ನು ಮತ್ತು ನಾಳೆ ಚಕ್ಲಿದೆಲ್ಲ ಮಿಕ್ಸ್ ಮಾಡಿಕೊಂಡು, ಭಾಳ ಸತಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಚಕ್ಲಿದೆಲ್ಲ ಮಾಡೋದು. ಅದನ್ನ ಒಂದೊಂದು ಶುರುವಾಗ್ತಾವೆ, ಹಂಗೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಇವತ್ತಿನ ಪುಟ್ಟ ವ್ಲಾಗು ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.